ಗುಡ್ಡ ಕುಸಿತದಿಂದ ಮನೆ ಮಠ ಕಳೆದುಕೊಂಡ ಅಂಕೋಲ ತಾಲೂಕಿನ ಉಳವೆರೆ ಗ್ರಾಮಕ್ಕೆ ಉಳ್ಳಾಲ ಪತ್ರಕರ್ತರ ಸಂಘ ಹಾಗೂ ಮಂಗಳೂರಿನ ಪತ್ರಕರ್ತರ ಚಾರಣ ಬಳಗದ ಸದಸ್ಯರು ಭೇಟಿಯನ್ನ ಕೊಟ್ಟು ಸಂತ್ರಸ್ತರಿಗೆ ಅಗತ್ಯ ವಸ್ತುಗಳನ್ನು ಒದಗಿಸುವ ಮೂಲಕ ಮಾನವೀಯ ನೆರವು ಚಾಚಿದ್ರು. ಶಿರೂರು ಬಳಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಗುಡ್ಡ ಕುಸಿದು ಉಂಟಾದ ದುರಂತದ ಪರಿಣಾಮ ಗಂಗಾವಳಿ ನದಿ ತೀರದಲ್ಲಿರುವ ಉಳವೆರೆ ಗ್ರಾಮದ ಇಪ್ಪತ್ತೇಳು ಕುಟುಂಬಗಳು ಮನೆ ಮಠ ಕಳೆದುಕೊಂಡಿದ್ದಾರೆ. ಆರು ಮನೆಗಳು ಸಂಪೂರ್ಣ ನಾಶವಾಗಿತ್ತು. ಸದ್ಯ ಉಳವೆರೆ ಗ್ರಾಮ ನಿರ್ಜನವಾಗಿದ್ದು ನೀರವತಿ ಅಡಗಿದೆ. ಮನೆ ಕಳೆದುಕೊಂಡವರು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾರೆ. ಪತ್ರಕರ್ತರ ತಂಡ ದಾನಿಗಳ ಹಾಗೂ ಮಿತ್ರರ ನೆರವಿನಿಂದ ಸಂಗ್ರಹಿಸಿದ ಆಹಾರ ಸಾಮಗ್ರಿಗಳು ಹಾಗೂ ಅಗತ್ಯ ವಸ್ತುಗಳನ್ನು ಹೊತ್ತುಕೊಂಡು ಮೊದಲು ಉಳವೆರೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಭೇಟಿಯನ್ನು ನೀಡಿತ್ತು. ಅಲ್ಲಿನ ಶಾಲಾ ಮಕ್ಕಳ ಜೊತೆ ಕೆಲ ಸಮಯ ಕಳೆದು ಪತ್ರಕರ್ತರು ಗುಡ್ಡ ಕುಸಿದ ಸಂದರ್ಭ, ಕ್ಷಣಗಳ ಬಗ್ಗೆ ಮಕ್ಕಳಿಂದ ಮಾಹಿತಿಯನ್ನು ಪಡೆದು ಅವರಲ್ಲಿ ಧೈರ್ಯ ತುಂಬಿದ್ರು. ಮಕ್ಕಳನ್ನ ಹಲವು ವಿನೋದಾವಳಿ ಹಾಡಿನ ಮೂಲಕ ರಂಜಿಸಿದ್ದು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಉದ್ಯಮಿ ಇಬ್ರಾಹಿಂ ಕಲ್ಲೂರು ಮಾತನಾಡಿ, ಪತ್ರಕರ್ತರು ಸಾಮಾಜಿಕ ಬದ್ಧತೆಯಿಂದ ಕೆಲಸ ಮಾಡುತ್ತಿರುವುದು ಮೆಚ್ಚತಕ್ಕಂತಹ ವಿಚಾರ. ಗ್ರಾಮಸ್ಥರ ಜೊತೆ ನಾವು ಇದ್ದೇವೆ, ಬಡ ಜನರ ಜೊತೆ ಇದು ನಿಜಕ್ಕೂ ನಿಲ್ಲಬೇಕಾದ ಸಮಯವಾಗಿದೆ ಎಂದರು. ಉದ್ಯಮಿ ವಿಠಲ ನಾಯಕ್ ಅವರು ಮಾತನಾಡಿ, ಪತ್ರಕರ್ತ ಮಿತ್ರರು ದುರಂತ ಸಂಭವಿಸಿದಾಗಲೂ ಉಳವೆರೆ ಗ್ರಾಮಕ್ಕೆ ಭೇಟಿಯನ್ನ ನೀಡಿದ್ದಲ್ಲದೆ ವೃದ್ಧೆಯ ಶವ ಸಂಸ್ಕಾರಕ್ಕೆ ಹೆಗಲನ್ನ ನೀಡುವ ಕೆಲಸ ಮಾಡಿದ್ರು. ಇದೀಗ ಗ್ರಾಮಸ್ಥರಿಗೆ ಅಗತ್ಯ ನೆರವು ನೀಡಿ ಮಾನವೀಯತೆ ಮೆರೆದಿದ್ದಾರೆ ಎಂದು ಅಭಿನಂದನೆಗಳನ್ನು ಸಲ್ಲಿಸಿದ್ರು. ಉಳ್ಳಾಲ ಪತ್ರಕರ್ತರ ಸಂಘದ ಅಧ್ಯಕ್ಷ ವಸಂತ್ ಎನ್ ಕೋನಾಜೆ ಅವರು ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿ, ಭೂಕುಸಿತ ಘಟನೆ ನಿಮ್ಮ ಮನಸ್ಸಲ್ಲಿ ಅತೀವ ದುಃಖವನ್ನ ತಂದಿರಬಹುದು. ದುಃಖವನ್ನ ಮರೆತು ಮುಂದೆ ಉತ್ತಮ ಪ್ರಜೆಗಳಾಗಿ ಎಂದು ಕಿವಿ ಮಾತನ್ನ ನುಡಿದ್ರು. ಪತ್ರಕರ್ತ ಶಶಿ ಬೆಳ್ಳಾಯರು ಮಾತನಾಡಿ, ನಾವು ದುರಂತ ಸಂಭವಿಸಿದ ಸಂದರ್ಭವೂ ಇಲ್ಲಿಗೆ ಬಂದಿದ್ದೆವು. ಇದೀಗ ನಿಮಗೆ ಕಿಂಚಿತ್ತೂ ನೆರವು ನೀಡುವ ಉದ್ದೇಶದಿಂದ ಬಂದಿದ್ದೇವೆ. ಕಷ್ಟದ ಸಂದರ್ಭ ಒಬ್ಬರಿಗೊಬ್ಬರು ನೆರವಾಗುವುದು ಮನುಷ್ಯತ್ವ. ನಿಮ್ಮ ಜೀವನದಲ್ಲೂ ಇದನ್ನು ಅಳವಡಿಸಿಕೊಳ್ಳಿ ಎಂದರು. ಇದೇ ವೇಳೆ ಮೋಹನ್ ಕುತ್ತಾರ್ ಅವರು ಪುನೀತ್ ರಾಜ್ಕುಮಾರ್ ಅವರ ಬೊಂಬೆ ಹೇಳುತ್ತೈತೆ ಹಾಡನ್ನ ಹಾಡಿ ಮಕ್ಕಳನ್ನ ರಂಜಿಸಿದ್ರು. ಶಿಕ್ಷಕಿ ಸಂಧ್ಯಾ ವಿ ನಾಯ್ಕ್ ಅವರು ಮಾತನಾಡಿ, ಅಷ್ಟು ದೂರದ ಮಂಗಳೂರಿನಿಂದ ಉಳವೆರೆ ಗ್ರಾಮಕ್ಕೆ ಬಂದು ಗ್ರಾಮಸ್ಥರ ಜೊತೆ ನಿಲ್ಲುವುದೆಂದರೆ ನಿಜಕ್ಕೂ ಪ್ರಶಂಸನೀಯ ಕಾರ್ಯ ಎಂದರು. ಉಳವೆರೆ ಗ್ರಾಮಕ್ಕೆ ಭೇಟಿಯನ್ನು ನೀಡಿ ಅಗತ್ಯ ವಸ್ತುಗಳ ಕಿಟ್ಟನ್ನ ವಿತರಿಸಲಾಯಿತು. ಈ ವೇಳೆ ಗ್ರಾಮಸ್ಥರು ಹಾನಿಗೊಳಗಾದ ಮನೆಯನ್ನ ತೋರಿಸಿ ಕಣ್ಣೀರು ಸುರಿಸಿದ್ರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ Arif Yuvar, Shivashankar M, H T Shivakumar, Girish Malali, Ashwin Kuttar ಉಪಸ್ಥಿತರಿದ್ದರು.
ಉಳ್ಳಾಲ ಪತ್ರಕರ್ತರ ಸಂಘದ ಮತ್ತು ಚಾರಣ ಪತ್ರಕರ್ತರ ಸಂಘ mangalore.
ವಿಚಾರಣಾ ಪತ್ರಕರ್ತರ ಬಳಗ.
ಈ ಶಿರೂರಿನ ಗುಡ್ಡ ಕುಸಿತದಲ್ಲಿ ಇವರು ಮೊದಲು ಬಂದಿದ್ದರು, ಬಂದು ತುಂಬ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಇವತ್ತಿಲ್ಲಿ ನಮ್ಮ ಉಳೂರು ಸ್ಕೂಲ್ನಲ್ಲಿ ಬಂದು ಬಂದಿದ್ದಾರೆ. ಬಂದು ಈ ಸುತ್ತಮುತ್ತಲಿನಲ್ಲಿ ಸಂತ್ರಸ್ತರಿಗೆ ಸಾಮಾ ದಿನನಿತ್ಯದ ಸಾಮಾನುಗಳನ್ನು ತಗೊಂಡು ಬಂದು ಅವರಿಗೆಲ್ಲ ವಿತರಣೆ ಮಾಡಿದ್ದಾರೆ. ಇನ್ನೂ ಈಗ ವಿತರಣೆ ಮಾಡಲಿಕ್ಕೆ ಇದೆ. ಅದನ್ನು ವಿತರಣೆ ಮಾಡಲಿಕ್ಕೆ ಬಂದು ಅವರಿಗೆ ನಾನು ಅಭಿನಂದನೆ ಹೇಳ್ತೇನೆ.
ನಮ್ಮ ಪತ್ರಕರ್ತರಿಗೆ ಮಂಗಳೂರಿನಿಂದ ಬಂದಿದ್ದಾರೆ, ಅವರಿಗೆ ಧನ್ಯವಾದಗಳು. ಮತ್ತು ಈಗ ಗುಡ್ಡ ಕುಸಿತ ಟೈಮಿಗೆ ಯಾರೋ ಒಂದೊಬ್ಬರು ಮೃತರಾಗಿದ್ದರು. ಆ ಬಾಡಿನ ತಗೊಂಡು ಹೋಗಿ ಇಲ್ಲಿ ಯಾರೋ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡುವಾಗ ಇವರೇ ಸ್ವಂತ ಹೆಗಲು ಕೊಟ್ಟು ತಗೊಂಡೋಗಿ ಅವರ ಮನೆಗೆ ಸಾಗಿಸಿದ್ದಾರೆ. ಅವರೆಲ್ಲರೂ ಖುಷಿಯಿಂದಿದ್ದಾರೆ. ದಯವಿಟ್ಟು ಆ ಪತ್ರಕರ್ತರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಬಯಸ್ತಾ ಇದ್ದೀನಿ.
ಉಳ್ಳಾಲ ತಾಲೂಕು ಪತ್ರಕರ್ತರ ಸಂಘ ಮತ್ತು ಚಾರಣ ಬಳಗ ಮಂಗಳೂರು, ಪತ್ರಕರ್ತರ ಚಾರಣ ಬಳಗ ಮಂಗಳೂರು ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಒಂದು ಬಾರಿ ಒಂದು ಬಾರಿ ಬಂದು ಇಲ್ಲಿಯ ಮಕ್ಕಳೊಂದಿಗೆ ಮಾತಾಡಿ, ಅವರೊಂದಿಗೆ ಚರ್ಚೆ ಮಾಡಿ, ಇಲ್ಲಿಗೆ ಏನು ಬೇಕಿದೆ ಅದನ್ನು ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಆ ಸಮ ಸಂದರ್ಭದಲ್ಲಿ ಕೂಡ ಸಾಮಾಜಿಕ ಕಾರ್ಯಕ್ರಮ ನಿರ್ವಹಿಸಿ ಶ್ಲಾಘನೆಗೊಳಗಾಗಿದೆ. ಈಗ ಅವರಿಗೆ ದೈನಂದಿನ ವಸ್ತುಗಳನ್ನು ಕೊಡುವ ಸಣ್ಣ ಒಂದು ಅಷ್ಟೇ ಕಾರ್ಯಕ್ರಮ ಅಷ್ಟೇ. ಮತ್ತು ವಿದ್ಯಾರ್ಥಿಗಳನ್ನು ಸ್ವಲ್ಪ ಅವರೊಂದಿಗೆ ಬೆರೆತು ಅವರಿಗೆ ಪುಸ್ತಕಗಳನ್ನು ನೀಡಿ ಎಲ್ಲ ನೀಡಿ ಆಯಿತು. ಈಗ ಮುಂದಿನ ದಿನಗಳು ಈಗ ಈಗ ಅಲ್ಲಿ ಉಳುವರೆ ಗ್ರಾಮದಲ್ಲಿ ಈ ಸಮಸ್ಯೆಗೊಳಗಾದ ಕುಟುಂಬಗಳಿಗೆ ನಾವೀಗಾಗಲೇ ಹಸ್ತಾಂತರ ಮಾಡಲಿಕ್ಕೆ ಹೋಗ್ತಿದ್ದೇವೆ.
ಹಿಂದೆ ಈ ಶಿರೂರು ಗುಡ್ಡ ಕುಸಿತದಿಂದ ಏನು ಹಾನಿಗೊಳಗಾಗಿತ್ತು, ಈ ಉಳುವರೆ ಗ್ರಾಮದ ಜನರು ಇಲ್ಲಿ ಹಾನಿಗೆ ಮನೆ ಮಠಗಳನ್ನು ಕಲ್ಕೊಂಡು ಬೀದಿಗೆ ಬಂದಿದ್ರು. ಈ ಪ್ರದೇಶಕ್ಕೆ ನಾವು ಮತ್ತೆ ಭೇಟಿ ಕೊಟ್ಟು ಇಲ್ಲಿನ ಜನರಿಗೆ ನೆರವಾಗಬೇಕು ಅಂತ ಒಂದಷ್ಟು ದಾನಿಗಳನ್ನು ಸಂಪರ್ಕಿಸಿ ಸಂಗ್ರಹಿಸಿರುವಂತಹ ಒಂದಷ್ಟು ಸೊತ್ತುಗಳನ್ನು ಇಲ್ಲಿ ವಿತರಣೆ.